Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಈ ವಿಡಿಯೋದಲ್ಲಿ ನಾನು ಫೆಬ್ರವರಿ ಇಪ್ಪತ್ತೇಳು ಮಹಾಶಿವರಾತ್ರಿ ಎಂದು ಅಮಾವಾಸ್ಯೆ ಬಂದಿರೋದ್ರಿಂದ ಈ ಅಮಾವಾಸ್ಯೆ ದಿನ ಯಾವ ದೇವರನ್ನು ನಾವು ಪೂಜೆ ಮಾಡ್ಕೋಬೇಕು ಮತ್ತು ಯಾವ ರೀತಿ ಪೂಜೆ ಮಾಡ್ಕೋಬೇಕು ಮತ್ತು ಅಷ್ಟೈಶ್ವರ್ಯ ಪ್ರಾಪ್ತಿಗಾಗಿ ಲಕ್ಷ್ಮೀನ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಇವತ್ತಿನ ಬ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಶಿವರಾತ್ರಿ ಅಂದರೆ ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ಬಂದಿದೆ, ಇಪ್ಪತ್ತೇಳನೇ ತಾರೀಕು ಅಮಾವಾಸ್ಯೆ ಬಂದಿದೆ. ಈ ಮಾಘ ಮಾಸದಲ್ಲಿ ಬಂದಿರೋದ್ರಿಂದ ಈ ಮಹಾ ಶಿವರಾತ್ರಿ ಅಮಾವಾಸ್ಯೆ ಆಚರಣೆ ಯಾವ ರೀತಿ ಇರಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಓಕೆ, ಈ ವರ್ಷ ಮಾಘ ಮಾಸದ ಅಮಾವಾಸ್ಯೆ ಬಂದಿದೆ, ಫೆಬ್ರವರಿ ಇಪ್ಪತ್ತೇಳರಂದು ಬಂದಿದೆ. ಈ ದಿನ ಪರಮಶಿವನನ್ನು ಪೂಜಿಸ ಪೂಜಿಸುವುದು ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಪವಿತ್ರ ನದಿಗಳಲ್ಲಿ ಸ್ನಾನ, ಲಕ್ಷ್ಮೀ ಪೂಜೆ, ಚಂದ್ರನಿಗೆ ಜಲ ಮತ್ತು ದಾನ ಕಾರ್ಯಗಳು ಈ ದಿನದ ಪ್ರಮುಖ ಅಂಶಗಳು. ಚಂದ್ರದೋಷ ನಿವಾರಣೆಗೂ ಈ ದಿನ ಅತ್ಯಂತ ಶುಭಕರ ಎಂದು ನಂಬಲಾಗಿದೆ. ಈ ಶುಭ ಸಂದರ್ಭದಲ್ಲಿ ವಿಷ್ಣು ಮತ್ತು ಲಕ್ಷ್ಮಿಯನ್ನು ಪೂಜಿಸುವುದು ಅತ್ಯಂತ ಶುಭ ಮತ್ತು ಚಂದ್ರನನ್ನು ಪೂಜಿಸುವುದ ಅವಕಾಶವಿದೆ. ಚಂದ್ರನನ್ನು ಅತ್ಯಂತ ಶ್ರದ್ಧೆಯಿಂದ ಪೂಜಿಸಿದರೆ ಈ ದಿನ ಚಂದ್ರದೋಷ ನಿವಾರಣೆಯಾಗಿ ಪರಿಹಾರವೂ ಸಿಗುತ್ತದೆ ಫ್ರೆಂಡ್ಸ್ ಎಂಬ ಧಾರ್ಮಿಕ ನಂಬಿಕೆ ಕೂಡ ಇದೆ. ಇದಲ್ಲದೆ ಅಮಾವಾಸ್ಯೆಯೆಂದು ಸತ್ಯನಾರಾಯಣ ವ್ರತ ಕಥೆಯನ್ನು ಸಹ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಈ ಕಥೆಯನ್ನು ಕೇಳುವುದರಿಂದ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ. ಫೆಬ್ರವರಿ ಇಪ್ಪತ್ತೇಳು ಅತಿ ಶಕ್ತಿಯುತವಾದ ಪವಿತ್ರವಾದಂತಹ ಮಾಘ ಮಾಸದ ಅಮಾವಾಸ್ಯೆ. ಪ್ರತಿ ವರ್ಷ ಬರುವ ಅಮಾವಾಸ್ಯೆಗೂ ಈ ವರ್ಷ ಬರುವ ಅಮಾವಾಸ್ಯೆಗೂ ತುಂಬಾ ವ್ಯತ್ಯಾಸವಿದೆ. ಯಾಕಂದರೆ ಈ ಸಲ ಶಿವರಾತ್ರಿ ಅಮಾವಾಸ್ಯೆ ಎಂದು ಪರಿಗಣಿಸಲಾಗಿದೆ. ನೂರ ನಲವತ್ನಾಲ್ಕು ವರ್ಷಗಳಲ್ಲಿ ಮಹಾಕುಂಭಮೇಳದಲ್ಲಿ ಬಂದಿದೆ ಈ ಅಮಾವಾಸ್ಯೆ. ಹಾಗಾಗಿ ಈ ಶಿವರಾತ್ರಿ ಅಮಾವಾಸ್ಯೆಗೆ ಇರುವ ಶಕ್ತಿ ತುಂಬಾ ವಿಶೇಷವಾಗಿರುತ್ತದೆ. ಈ ದಿನ ದೇವತೆಗಳ ಶಕ್ತಿ ಭೂಮಿಯೆಲ್ಲ ಹರಡಿಕೊಂಡಿರುತ್ತದೆ ಎಂದು ಪ್ರತೀತಿ ಇದೆ. ಈ ಅಮಾವಾಸ್ಯೆ ಸಾಮಾನ್ಯವಾದುದಲ್ಲ, ಕೋಟಿ ಪಟ್ಟು ಹೆಚ್ಚಿನ ಶಕ್ತಿ ಇದರಲ್ಲಿದೆ. ಜೀವನದಲ್ಲಿ ನೀವೇನಾದರೂ ಸಾಧಿಸಬೇಕು ಅಂದುಕೊಂಡಿದ್ದರೆ ಅದನ್ನು ನೆರವೇರಿಸುವ ಶಕ್ತಿ ಈ ಅಮಾವಾಸ್ಯೆಗೆ ಇದೆ. ಇಂತಹ ಶಕ್ತಿಯುತ ದಿನವಾದ ಅಮಾವಾಸ್ಯೆಯೆಂದು ಬೆಳಗ್ಗೆ ಮತ್ತು ಸಂಜೆ ಎರಡೂ ಸಲ ಸ್ನಾನ ಮಾಡಬೇಕು. ನೀವು ಸ್ನಾನ ಮಾಡುವ ನೀರಿನಲ್ಲಿ ಈ ಪದಾರ್ಥಗಳನ್ನು ಬೆರೆಸಿ ಸ್ನಾನ ಮಾಡಿದರೆ ಏಳು ಜನ್ಮಗಳ ಪಾಪ, ದರಿದ್ರ ದರಿದ್ರ ದೋಷಗಳ ಎಲ್ಲವೂ ಕೂಡ ಆ ನೀರಿನ ಜೊತೆ ಹೊರಟು ಹೋಗುತ್ತದೆ. ನಿಮ್ಮ ದೇಹಕ್ಕೆ ಹೊಸ ಶಕ್ತಿ ಬರುತ್ತದೆ. ಎಲ್ಲವನ್ನು ಸಾಧಿಸುವ ದಿವ್ಯ ಶಕ್ತಿಯನ್ನು ನೀವು ಪಡೆಯುತ್ತೀರಿ. ಈ ಒಂದು ಕೆಲಸ ಮಾಡುವುದರಿಂದ ನಿಮ್ಮ ದೇಹದಲ್ಲಿರುವ ನಕಾರಾತ್ಮಕ ಶಕ್ತಿ, ದೃಷ್ಟಿ ಎಲ್ಲ ನಿವಾರಣೆಗೊಂಡು ದಿವ್ಯ ಶಕ್ತಿ ನಿಮಗೆ ಸಿಗುತ್ತದೆ. ಹಾಗಾದರೆ ಈ ಶಕ್ತಿಯುತ ದಿನದಂದು ಏನನ್ನು ನೀರಿಗೆ ಬೆರೆಸಿ ಸ್ನಾನ ಮಾಡಬೇಕು ಅಂದರೆ ಮಾಡುವುದರಿಂದ ಅಷ್ಟದರಿದ್ರ ಪರಿಹಾರವಾಗಿ ಅಷ್ಟೈಶ್ವರ್ಯ ಸಿಗುತ್ತದೆ, ದೃಷ್ಟಿದೋಷ ನಿವಾರಣೆಯಾಗುತ್ತದೆ ಮತ್ತು ದಿವ್ಯದೃಷ್ಟಿ ಪ್ರಾಪ್ತಿಯಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ಅಮಾವಾಸ್ಯೆ ದಿನ ಈ ಮರ ಮುಟ್ಟಿದರೆ ಸಾಕು, ನಿಮಗೆ ರಾಜಯೋಗ ಬರುತ್ತದೆ. ನಿಮ್ಮ ಅಭಿವೃದ್ಧಿಯನ್ನು ತಡೆಯುವ ಶಕ್ತಿ ಯಾರಿಗೂ ಇರುವುದಿಲ್ಲ. ಎಲ್ಲ ರೀತಿಯ ದೋಷಗಳು ಹೊರಟು ಹೋಗುತ್ತದೆ. ನೀವು ಬೇಡಿಕೊಂಡ ಎಲ್ಲ ಕೋರಿಕೆಗಳು ಈಡೇರುತ್ತವೆ. ಎಲ್ಲ ಅಮಾವಾಸ್ಯೆಗಿಂತಲೂ ತುಂಬ ಪವಿತ್ರವಾದ ಅಮಾವಾಸ್ಯೆ ಇದು. ಈ ಅಮಾವಾಸ್ಯೆ ಆಧ್ಯಾತ್ಮಿಕವಾಗಿಯೂ ಜ್ಯೋತಿಷ್ಯ ಪ್ರಕಾರವೂ ಅತ್ಯಂತ ಉನ್ನತ ಸ್ಥಾನ ಪಡೆದುಕೊಂಡಿದೆ. ಈ ಶಿವರಾತ್ರಿ ಅಮಾವಾಸ್ಯೆಯಿಂದ ತಪ್ಪದೆ ಪವಿತ್ರ ನದಿ ಸ್ನಾನ ಮಾಡುವುದು ಒಳ್ಳೆಯದು. ಗಂಗಾಜಲ ಅಂದರೆ ಅಮೃತವನ್ನು ಹಾಕಿ ಸ್ನಾನ ಮಾಡುವುದು ತುಂಬಾನೇ ಒಳ್ಳೆಯದು. ಈ ಅಮಾವಾಸ್ಯೆಯಂದು ಮಹಾ ಕುಂಭಮೇಳ ನಡೆಯುತ್ತಿರುವ ಪ್ರಯಾಗ್ರಾಜ್ನಲ್ಲಿ ಸ್ನಾನ ಮಾಡಿದರೆ ತುಂಬಾನೇ ಒಳ್ಳೆಯದು. ಆದರೆ ಎಲ್ಲರಿಗೂ ಈ ಅದೃಷ್ಟ ಬರುವುದಿಲ್ಲ. ನಿಮಗೆ ಸಾಧ್ಯವಾದರೆ ಯಾವುದೇ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಬಹುದು. ಇದೂ ಆಗದವರು ದೇವಸ್ಥಾನಗಳ ಹತ್ತಿರ ಕಲ್ಯಾಣಿಗಳಲ್ಲಿ ಸ್ನಾನ ಮಾಡಬಹುದು. ಇದು ಕೂಡ ಸಾಧ್ಯವಿಲ್ಲ ಅನ್ನುವವರು ನಿಮ್ಮ ಮನೆಯಲ್ಲಿ ನೀರಿಗೆ ಒಂದು ಹಿಡಿ ಉಪ್ಪು ಮತ್ತು ಎಳ್ಳನ್ನು ಬೆರೆಸಿ ಸ್ನಾನ ಮಾಡಿ. ಯಾವುದೇ ದೃಷ್ಟಿದೋಷ, ನವಗ್ರಹ ದೋಷ ಇದ್ದರೂ ಪರಿಹಾರವಾಗುತ್ತದೆ. ಅಷ್ಟಲಕ್ಷ್ಮಿಯು ಒಲಿಯುತ್ತಾಳೆ ನಿಮಗೆ. ಸಾಮಾನ್ಯವಾಗಿ ನಿಮಗೆ ದುಡ್ಡು ಕೈ ಸೇರುತ್ತಿಲ್ಲ, ಜೀವನದಲ್ಲಿ ಬರೀ ಸೋಲೆ ಕಾಣುತ್ತಿದ್ದೇವೆ ಎಂದರೆ ಯಾವುದಾದರೂ ಒಂದು ಒಂದು ದೋಷವಿರುತ್ತದೆ. ಈ ರೀತಿ ಸ್ನಾನ ಮಾಡಿ ದೋಷ ನಿವಾರಣೆ ಮಾಡಿಕೊಳ್ಳಿ ಫ್ರೆಂಡ್ಸ್. ನಿಮಗೆ ಅಷ್ಟಲಕ್ಷ್ಮಿಯು ಆಶೀರ್ವಾದ ಸಿಗುತ್ತದೆ. ಈ ದಿನ ಮನೆಯ ಯಜಮಾನ ಕಪ್ಪು ಎಳ್ಳನ್ನು ಯಾವುದಾದರೂ ನದಿಯ ನೀರಿನಲ್ಲಿ ಬಿಡುವುದರಿಂದ ಪಿತೃಗಳಿಗೆ ತರ್ಪಣ ನೀಡಿದ ಹಾಗೆ ಆಗುತ್ತದೆ. ಪಿತೃಗಳ ಆಶೀರ್ವಾದವೂ ನಮಗೆ ಸಿಗುತ್ತದೆ. ಪಿತೃಗಳಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಅಂತ ಉಲ್ಲೇಖವಿದೆ. ನೋಡಿ ಫ್ರೆಂಡ್ಸ್, ಈ ರೀತಿ ಉಪ್ಪನ್ನು ಅಂದರೆ ನಿಮ್ಮ ಕೈಲಿ ನದೀಲಿ ಸ್ನಾನ ಮಾಡೋಕ್ಕಾಗಲ್ಲ ಅಂದವರು ಸಾಮಾನ್ಯವಾಗಿ ಮನೆ ನೀರಲ್ಲಿನೇ ನೀವು ಈ ರೀತಿ ಉಪ್ಪನ್ನು ಬೆರೆಸಿ, ಉಪ್ಪು ಮತ್ತು ಕಪ್ಪು ಎಳ್ಳು ಸಿಗುತ್ತಲ್ಲ, ನಿಮಗೆ ಗೊತ್ತೇ ಇದೆ ಕಪ್ಪೆಳ್ಳು, ಆ ಕಪ್ಪೆಳ್ಳನ್ನು ಕೂಡ ಸೇರಿಸಿ ಸ್ನಾನ ಮಾಡಿ. ಅಂದರೆ ಬೆಳಗ್ಗೆ ಐದು ಗಂಟೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ಸಂಜೆ ಗೋಧೂಳಿ ಸಮಯಕ್ಕೂ ಮುಂಚೆ ಒಂದು ನಾಲ್ಕೂವರೆಯಿಂದ ಐದು ಗಂಟೆ ಒಳಗಡೆ ಸ್ನಾನನ ಮಾಡ್ಕೋಬೇಕು. ಯಾಕಂದರೆ ಈ ಅಮಾವಾಸ್ಯೆ ಅತ್ಯಂತ ಶ್ರೇಷ್ಠವಾಗಿರೋದ್ರಿಂದ ಎರಡು ಸಲ ಸ್ನಾನ ಮಾಡುವುದು ತುಂಬಾ ಒಳ್ಳೆಯದು. ನಮ್ಮ ದೇಹದಲ್ಲಿ ಯಾವುದೇ ದೃಷ್ಟಿದೋಷ ಇದ್ದರೂ ಕೂಡ ಪರಿಹಾರ ಆಗುತ್ತದೆ. ಈ ರೀತಿ ಎಳ್ಳು ಮತ್ತು ಉಪ್ಪನ್ನು ಸೇರಿಸಿ ನೀವು ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮ್ ಸ್ನಾನನ ಮಾಡಿಕೊಂಡು ಶಿವನ ಧ್ಯಾನ ಮಾಡಿದರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತದೆ ಫ್ರೆಂಡ್ಸ್. ಹಾಗಾಗಿ ನೀವು ಪ್ರತಿ ಅಂದರೆ ಸೋಮವಾರ ಕೂಡ ನಾವು ಶಿವನನ್ನು ಧ್ಯಾನಿಸುತ್ತೇವೆ. ಆದರೆ ಈ ಮಹಾಶಿವರಾತ್ರಿ ಅಮಾವಾಸ್ಯೆ ಎಂದು ಬಂದಿರೋದ್ರಿಂದ, ಅಂದರೆ ಅಮಾವಾಸ್ಯೆ ಹಿಂದು ಮುಂದೆ ಬಂದಿರೋದ್ರಿಂದ ನಾವು ಶಿವನನ್ನು ಧ್ಯಾನಿಸಬೇಕು. ತುಂಬಾ ಒಳ್ಳೆಯದಾಗುತ್ತದೆ ಫ್ರೆಂಡ್ಸ್. ಹಾಗಾಗಿ ಈ ರೀತಿ ಸ್ನಾನನ ಮಾಡಿಕೊಂಡು ನೀವು ಪೂಜೆನ ಮಾಡ್ಕೋಬಹುದು. ಮತ್ತು ಈ ಅಮಾವಾಸ್ಯೆ ದಿನ ನಾವು ಸತ್ಯನಾರಾಯಣ ವ್ರತವನ್ನು ಮಾಡಿದರೆ, ಆ ಮತ್ತು ಕಥೆಯನ್ನು ಕೇಳಿದರೆ, ಗಂಡ ಹೆಂಡತಿ ಸೇರಿ ಈ ಸತ್ಯನಾರಾಯಣ ಪೂಜೆಯನ್ನು ಮಾಡಿದರೆ ಯಾವುದೇ ಕಷ್ಟಗಳಿದ್ದರೂ ಮನೆಯಲ್ಲಿ, ಅಂದರೆ ಗಂಡ ಹೆಂಡತಿ ನಡುವೆ ಯಾವುದೇ ತೊಂದರೆಗಳಿದ್ದರೂ ಅದು ಪರಿಹಾರ ಆಗುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಸತ್ಯನಾರಾಯಣ ಪೂಜೆ ಕತೆ ಕೇಳೋದ್ರಿಂದ ತುಂಬಾ ಒಳ್ಳೆಯದಾಯ್ತು ಆಗುತ್ತದೆ, ಮನೆಗೆ ಶ್ರೇಯಸ್ಸಾಗುತ್ತದೆ ಮತ್ತು ಹಣದ ತೊಂದರೆ ಇದ್ದರೆ ಅದು ಕೂಡ ಪರಿಹಾರ ಆಗುತ್ತದೆ. ಈ ದಿನ ಲಕ್ಷ್ಮಿ ಕೂಡ ಪೂಜೆನ ಮಾಡ್ಕೊಳ್ಳಿ. ಲಕ್ಷ್ಮಿ ಅಂದರೆ ಮಹಾವಿಷ್ಣು ಲಕ್ಷ್ಮಿಯನ್ನು ಪೂಜಿಸಿದರೆ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ಲಕ್ಷ್ಮಿ ಕೂಡ ಒಲಿತಾಳೆ. ಯಾವುದೇ ನಮ್ಮ ದೋಷವಿದ್ದರೂ ನಮಗೆ ದುಡ್ಡು ಕೈ ಸೇರ್ತಿಲ್ಲ, ಮನೆಯಲ್ಲಿ ತುಂಬ ತೊಂದರೆ ಇದೆ ಅನ್ನೋರು ಈ ರೀತಿ ಅಮಾವಾಸ್ಯೆ ಪೂಜೆಯನ್ನು ಆಚರಣೆ ಮಾಡಿ ಖಂಡಿತ ಲಕ್ಷ್ಮಿ ಅಂದರೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ನಿಮಗೆ. ಮತ್ತು ಈ ದಿನ ಅರಳಿ ಮರಕ್ಕೆ ಹೋಗಿ ನೀವು ನೀರನ್ನು ಹಾಕಿ, ಆ ಅರಳಿ ಮರದ ಬುಡಕ್ಕೆ ನೀರನ್ನು ಹಾಕಿ ಅಲ್ಲಿ ಕೂಡ ನೀವು ಪ್ರದಕ್ಷಿಣೆಯನ್ನು ಮಾಡಿ, ಗಂಡ ಹೆಂಡತಿ ಜೊತೆಯಲ್ಲಿ ಪೂಜೆ ಮಾಡಿ ಪ್ರದಕ್ಷಿಣೆ ಮಾಡಿದರೆ ಖಂಡಿತ ನಿಮಗೆ ಸಂತಾನಾಭಿವೃದ್ಧಿ ಕೂಡ ಲಭಿಸುತ್ತದೆ. ಹಾಗಾಗಿ ನೀವು ಗಂಡ ಹೆಂಡತಿ ಸೇರಿ ಪೂಜೆ ಮಾಡೋದ್ರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಅಂತ ಹೇಳುತ್ತಾರೆ. ಈ ಅಮಾವಾಸ್ಯೆ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಪ್ಲೀಸ್ ಫ್ರೆಂಡ್ಸ್. ಹೊಸದಾಗಿ ನೋಡ್ತಾ ಇರೋರು ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ ಅಂತ ಕೇಳ್ಕೊತೀನಿ. ಪ್ರತಿ ದಿವಸ ಹೊಸ ಹೊಸ ವಿಡಿಯೋ, ಹೊಸ ಹೊಸ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹ್ಯಾಪಿ ಶಿವರಾತ್ರಿ ಅಂತ ಹೇಳಿ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends.